ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. Spardha Academy History and GK Kadtoka ವಾಹಿನಿಗೆ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ, ಸುಸ್ವಾಗತ. ದ್ವಿತೀಯ PUCಗೆ, ಅದರಲ್ಲೂ ವಿಶೇಷವಾಗಿ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನಾನು ಪ್ರಕಟಿಸಿದಂತಹ ನೂರಾರು ವಿಡಿಯೋಗಳನ್ನು ನೀವೆಲ್ಲ ಇಷ್ಟಪಟ್ಟಿದ್ದೀರಿ, ಹರಸಿದಿರಿ, ಹಾರೈಸಿದಿರಿ. ಅದರ ಪ್ರೇರಣೆಯ ಫಲವಾಗಿ ನಾವಿವತ್ತು ಕೇವಲ ಪಠ್ಯಕ್ಕೆ ಸಂಬಂಧಪಟ್ಟ ವಿಷಯಗಳು ಮಾತ್ರ ಅಲ್ಲದೆ ಇತಿಹಾಸಕ್ಕೆ ಸಂಬಂಧಪಟ್ಟ ಸ್ಪರ್ಧಾತ್ಮಕ ಜಗತ್ತಿಗೆ ನಿಮ್ಮನ್ನು ತಲುಪಿಸುವಂತಹ ಒಂದು ಸಣ್ಣ ಪ್ರಯತ್ನ. ಕರ್ನಾಟಕ ಇತಿಹಾಸ, ಇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ವಿಡಿಯೋಗಳ ಸರಣಿಯನ್ನು ನಿಮ್ಮೆದುರಿಗೆ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಒಂದಿಷ್ಟು ಜನರಲ್ ನಾಲೆಜಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ನಿಧಾನವಾಗಿ ಸ್ಪರ್ಧಾತ್ಮಕ ಜಗತ್ತಿಗೆ ಕೂಡ ನಿಮ್ಮನ್ನು ತಲುಪಿಸಬೇಕು, ಅಲ್ಲಿ ಕೂಡ ನಿಮಗೆ ಈ ನಮ್ಮ ವಾಹಿನಿಯಿಂದ ಏನೋ ಒಂದು ಸ್ವಲ್ಪ ಹೆಲ್ಪ್ ಆಗಬೇಕು ಅನ್ನುವ ಸಸುದ್ದೇಶ ಇಟ್ಕೊಂಡು ಕರ್ನಾಟಕದ ಇತಿಹಾಸ ಆರಂಭದಿಂದ ಹಿಡಿದು ಇತ್ತೀಚಿನವರೆಗಿನ ಅನೇಕ ವಿದ್ಯಮಾನಗಳನ್ನು ತಿಳಿಸ್ಕೊಡುವ ಪ್ರಯತ್ನದ ಜೊತೆಗೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳನ್ನು ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ವಾಹಿನಿ ಮಾಡುತ್ತೆ. ನಮ್ಮ ಟ್ಯಾಗ್ ಲೈನ್ ಇಷ್ಟೇ: ನಿಮ್ಮ ಹತ್ರ 10 10 ನಿಮಿಷ ಇದೆಯಾ? ಎಲ್ಲ ವಿಡಿಯೋಗಳು 10 ನಿಮಿಷದ ಆಸ್ಪಾಸೇ ಇರುತ್ತೆ. ಆ 10 ನಿಮಿಷದಲ್ಲಿ ಹತ್ತಾರು ವಿಚಾರಗಳನ್ನು ತಿಳಿಸ್ಕೊಡೋ ಪ್ರಯತ್ನ. ಸಾಧನೆ ಮಾಡೋರಿಗೆ ಒಂದೊಂದು ನಿಮಿಷನೂ ಮುಖ್ಯ. ಆ ಎಲ್ಲ ನಿಮಿಷಗಳನ್ನು ಸೇರಿಸಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನಹಿ ಜ್ಞಾನೇನ ಸದೃಶ್ಯಂ, ಜ್ಞಾನಕ್ಕೆ ಸಮನಾದದ್ದು ಯಾವುದಿದೆ ಸ್ವಾಮಿ? ಯಾವುದೂ ಇಲ್ಲ. ಅಂತಹ ಜ್ಞಾನವನ್ನು ಗಳಿಸಿಕೊಳ್ಳುವತ್ತ ಒಂದು ಸದೃಢ ಪ್ರಯತ್ನವನ್ನು ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕದ ಪ್ರಾಚೀನತೆಯ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಮ್ಮ ನಾಡು ಕರ್ನಾಟಕ, ಆ ಕರ್ನಾಟಕದ ಪ್ರಾಚೀನತೆ ಎಲ್ಲಿಂದ ಆರಂಭ ಆಗತ್ತೆ ಅನ್ನೋದನ್ನು ತಿಳ್ಕೊಳ್ಳೋ ಕುತೂಹಲ ನಿಮಗಿದೆ ಅಲ್ವಾ? ಹಾಗಾದರೆ ಬನ್ನಿ ತಿಳ್ಕೊಳ್ಳೋಣ. ಕರ್ನಾಟಕ ನಮ್ಮ ಹೆಮ್ಮೆಯ ನಾಡು. ಇದಕ್ಕೆ ಕರ್ನಾಟ, ಕರ್ನಾಟಕ, ಕರುನಾಡು ಹೀಗೆ ಬೇರೆ ಬೇರೆ ಹೆಸರುಗಳು ಇದ್ದಾವೆ. ಬೇರೆ ಬೇರೆ ಹೆಸರುಗಳಿಂದ ಅದನ್ನು ಕರೆದಿದ್ದಾರೆ. ಕೆಲವರು ಜನಾಂಗದಿಂದ, ಕೆಲವರು ಈ ಮಣ್ಣಿನಿಂದ, ಭಾಷೆಯಿಂದ, ಹೀಗೆ ಬೇರೆ ಬೇರೆ ಹೆಸರುಗಳನ್ನು ನಾವು ಕರೆದಿದ್ರು ಪಂಡಿತರೆಲ್ಲ ಹೇಳ್ತಾರೆ ಕರ್ನಾಟಕ ಇದರ ಸರಿಯಾದ ಶಬ್ದ ರೂಪ ಕರ್ನಾಟಕ, ಇದೊಂದು ಸಂಸ್ಕೃತ ಪದ ಅಂತ. ಇದನ್ನು ಇಟ್ಕೊಂಡು ನಾವು ಈ ಕರ್ನಾಟಕದ ಪ್ರಾಚೀನತೆಯ ಕಡೆಗೆ ಬಂದರೆ ಎಲ್ಲಿದೆ ಕರ್ನಾಟಕದ ಮೊಟ್ಟ ಮೊದಲ ಉಲ್ಲೇಖ?
ಅದನ್ನು ಹಿಂದಕ್ಕೆ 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 ತಗೊಂಡು ಬರ್ತಾ ಬಂದರೆ ಮಹಾಭಾರತದಲ್ಲಿ ಕರ್ನಾಟಕದ ಮೊಟ್ಟ ಮೊದಲ ಉಲ್ಲೇಖ ಸಿಗತ್ತೆ. ಮಹಾಭಾರತ ನಮ್ಮ ದೇಶದ ಮಹಾಕಾವ್ಯಗಳಲ್ಲಿ ಒಂದು. 1 ಲಕ್ಷ ಶ್ಲೋಕಗಳನ್ನು ಒಳಗೊಂಡ ಅತ್ಯದ್ಭುತವಾದ ಬೃಹತ್ ಗ್ರಂಥ ಮಹಾಭಾರತ. ವೇದವ್ಯಾಸರು ಅಥವಾ ಕೃಷ್ಣದ್ವೈಪಾಯನರು ರಚಿಸಿದಂತಹ ಮಹಾಭಾರತ. 18 ಪರ್ವಗಳಿಂದ ಕೂಡಿರುವ ಆ ಮಹಾಭಾರತದ ಸಭಾಪರ್ವ ಮತ್ತು ಭೀಷ್ಮ ಪರ್ವಗಳಲ್ಲಿ ಈ ಕರ್ನಾಟಕದ ಉಲ್ಲೇಖ ಇದೆ. ಈ ಎರಡು ಪರ್ವಗಳಲ್ಲಿ ಬರುವಂತಹ ಒಂದು ಶ್ಲೋಕ ಕರ್ನಾಟಕವನ್ನು ಉಲ್ಲೇಖಿಸುತ್ತೆ. ಅಥಪರೇ ಜನಪದಾಹ ದಕ್ಷಿಣ ಭರತರ್ಷಭಾಃ ದ್ರಾವಿಡಾಹ ಕೇರಳಾಹ ಪ್ರಾಚ್ಯಮಾಶಿಕ ವನವಾಸಿಕ ಕರ್ನಾಟ ಮಹಿಷಿಕ ವಿಕಲ್ಪ ಮೂಷಕಸ್ತಥಾ ರಿಪಲ್ಲಿಕಾ ಕುಂತೋಶ್ಚೈವ ಸೋದೃದ ನಭಕಾನನಾಹ. ಈ ಸಭಾಪರ್ವ ಭೀಷ್ಮ ಪರ್ವದಲ್ಲಿ ಬರುವ ಈ ಶ್ಲೋಕಗಳಲ್ಲಿ ಕರ್ನಾಟ ಮಹಿಷಿಕ ಎಂಬ ಉಲ್ಲೇಖ ಇದೆ. ಅಲ್ಲಿಗೆ ನಮ್ಮ ಕರ್ನಾಟಕದ ಪ್ರಾಚೀನತೆ ಮಹಾಭಾರತದ ಕಾಲಕ್ಕೆ ಬರುತ್ತೆ. ಅಲ್ಲಿಗೆ ಕರ್ನಾಟಕದ ಉಲ್ಲೇಖ ಅತ್ಯಂತ ಪ್ರಾಚೀನ ಕಾಲದಲ್ಲಿ ನಮಗೆ ಎಲ್ಲಿ ಸಿಗತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ, ಮಹಾಭಾರತ, ಮಹಾಭಾರತದ ಸಭಾಪರ್ವ ಮತ್ತು ಭೀಷ್ಮ ಪರ್ವ. ಒಂದು ವೇಳೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಭಾಪರ್ವ ಭೀಷ್ಮ ಪರ್ವ ಎರಡನ್ನೂ ಕೊಟ್ಟರೆ ಫಸ್ಟು ನಮಗೆ ಸಭಾಪರ್ವ ಸಿಗತ್ತೆ, ಆಮೇಲೆ ಭೀಷ್ಮ ಪರ್ವ ಸಿಗತ್ತೆ. ಮಹಾಭಾರತದಲ್ಲಿರುವಂತಹ 18 ಪರ್ವಗಳನ್ನು ಸ್ಥೂಲವಾಗಿ ನಾವು ನೋಡೋದಾದರೆ ಆರಂಭದಲ್ಲಿ ಮೊದಲನೇದು ಆದಿಪರ್ವ, ಕುರು ರಾಜಕುಮಾರರ ಜನನ ಬೆಳವಣಿಗೆಯನ್ನು ಹೇಳುವಂಥದ್ದು. ಸಭಾಪರ್ವ ಹಸ್ತಿನಾಪುರದ ಅರಮನೆಯ ನಿರ್ಮಾಣ, ಕೌರವರು ಮತ್ತು ಕೌರವರು ಪಾಂಡವರ ಮೇಲೆ ದ್ವೇಷ ಪಟ್ಕೊಳ್ಳುವಂತಹ ವಿಚಾರಗಳು. ವನಪರ್ವ ಪಾಂಡವರ ಅರಣ್ಯವಾಸ, ವಿರಾಟ ಪರ್ವದಲ್ಲಿ ಪಾಂಡವರ ಅಜ್ಞಾತವಾಸ, ಉದ್ಯೋಗ ಪರ್ವದಲ್ಲಿ ಯುದ್ಧದ ಪೂರ್ವಸಿದ್ಧತೆ, ಭೀಷ್ಮ ಪರ್ವದಲ್ಲಿ ಕುರುಕ್ಷೇತ್ರ ಯುದ್ಧದ ವರ್ಣನೆ ಮತ್ತು ಭೀಷ್ಮಾಚಾರ್ಯರು ಸೇನಾನಿಯಾಗಿ ಕೌರವರ ಸೇನಾನಿಯಾಗಿ ಆಯ್ಕೆಯಾಗಿದ್ದು, ದ್ರೋಣ ಪರ್ವದಲ್ಲಿ ದ್ರೋಣಾಚಾರ್ಯರ ಸೇನಾಪತಿತ್ವ ಮತ್ತು ಅವರ ಹೋರಾಟ, ಅವರ ಮರಣ, ಕರ್ಣ ಪರ್ವದಲ್ಲಿ ಕರ್ಣನ ಜೀವನ, ಅವನ ಜೀವನ ವೃತ್ತಾಂತ, ಅವನ ಮರಣ, ಶಲ್ಯ ಪರ್ವದಲ್ಲಿ ಶಲ್ಯನ ಮರಣ ಮತ್ತು ಅವನ ಜೀವನ ವೃತ್ತಾಂತ, ಸೌಪ್ತಿಕ ಪರ್ವ ಯುದ್ಧದ ಬಳಿಕ ಅಶ್ವತ್ಥಾಮಾಚಾರ್ಯರಿಂದ ನಡೆದಂತಹ ಹತ್ಯಾಕಾಂಡಗಳು, ಇವುಗಳನ್ನೆಲ್ಲ ಹೇಳುತ್ತೆ. ಸ್ತ್ರೀ ಪರ್ವ ಯುದ್ಧದ ನಂತರದ ಮಹಿಳೆಯರು, ಅದರಲ್ಲಿ ವಿಧವೆಯರ ಕೋಪ ತಾಪಗಳ ವರ್ಣನೆ. ಶಾಂತಿ ಪರ್ವ, ಶಾಂತಿ ಪರ್ವದಲ್ಲಿ ಭೀಷ್ಮಾಚಾರ್ಯರ ಜೀವನದ ಮೇಲೆ ಆಧಾರಿತವಾದಂತಹ ಪರ್ವ, ಶಾಂತಿ ಸಮಾಧಾನ ಸಂತೋಷಗಳನ್ನು ಕೊಡುವಂತಹ ಪರ್ವ. ಅನುಶಾಸನ ಪರ್ವ, ಯುಧಿಷ್ಠಿರನಿಗೆ ರಾಜ್ಯದ ಪಟ್ಟಾಭಿಷೇಕ, ಧರ್ಮ ಮತ್ತು ಅನೇಕ ವಿಚಾರಗಳ ಬಗ್ಗೆ ಭೀಷ್ಮರೊಡನೆ ಸಂವಾದ, ಭೀಷ್ಮಾಚಾರ್ಯರ ಬೋಧನೆ, ಅಶ್ವಮೇಧ ಪರ್ವ, ಯುಧಿಷ್ಠಿರ ಅಶ್ವಮೇಧ ಯಾಗವನ್ನು ಮಾಡಿದ್ದು, ಆಶ್ರಮವಾಸಿಕ ಪರ್ವ, ಪಾಂಡವರ ನಿವೃತ್ತಿ ಜೀವನದ ಬಗ್ಗೆ, ಮೌಸಲ ಪರ್ವ, ಯಾದವರ ಅಂತಃಕಲಹ, ಅವರ ನಾಶದ ಬಗ್ಗೆ ಹೇಳುತ್ತೆ, ಮಹಾಪ್ರಸ್ಥಾನಿಕ ಪರ್ವ, ಪಾಂಡವರ ಹಿಮಾಲಯದ ಪ್ರಯಾಣ ಮತ್ತು ಸ್ವರ್ಗ ಪ್ರಾಪ್ತಿ, ಕೊನೆಯದಾಗಿ ಸ್ವರ್ಗಾರೋಹಣ ಪರ್ವ, ಯುಧಿಷ್ಠಿರ ಸ್ವರ್ಗ ಪ್ರಯಾಣ ಮತ್ತು ಅವರ ಪ್ರಿಯರೊಂದಿಗಿನ ಮತ್ತೆ ಪುನಃ ಸಂಗಮ ಆಗಿದ್ದು. ಹೀಗೆ ಈ 18 ಪರ್ವಗಳಲ್ಲಿ ಎರಡನೆಯ ಪರ್ವ ಅನಿಸ್ಕೊಂಡಂತಹ ಸಭಾಪರ್ವ ಹಾಗೂ ಆರನೆಯ ಪರ್ವ ಅನಿಸ್ಕೊಂಡ ಭೀಷ್ಮ ಪರ್ವದಲ್ಲಿ ಕರ್ನಾಟಕದ ಉಲ್ಲೇಖ ಇದೆ. ಇದು ಅತ್ಯಂತ ಪ್ರಾಚೀನವಾಗಿ ಕರ್ನಾಟಕದ ಉಲ್ಲೇಖ ಇರುವಂತಹ ಭಾಗಗಳು. ಮುಂದುವರೆದು ಮತ್ತೆ ಎಲ್ಲಿ ಉಲ್ಲೇಖ ಇದೆ ಅಂತ ನೋಡ್ತಾ ಬಂದಾಗ ಕ್ರಿಸ್ತ ಶಕ ಅಥವಾ ಸಾಮಾನ್ಯ ಶಕ 2ನೇ ಶತಮಾನ, ತಮಿಳುನಾಡಿನ ಅತ್ಯಂತ ಶ್ರೇಷ್ಠ ಕೃತಿಗಳಲ್ಲಿ ಒಂದು. ಅವರು ಅದನ್ನು ಮಹಾಕಾವ್ಯ ಅಂತಲೇ ಪರಿಗಣಿಸ್ತಾರೆ. ಶಿಲಪ್ಪಾದಿಗಾರಂ, ಇಳಂಗೋ ಅಡಿಗಳವರು ಬರೆದಂತಹ ಕೃತಿ. ಈ ಶಿಲಪ್ಪಾದಿಗಾರಂದಲ್ಲಿ ಕನ್ನಡಿಗರನ್ನು ಉಲ್ಲೇಖಿಸ್ತಾನೆ. ಆತ ಕರುನಾಡರ್ ಅಥವಾ ಕರುನಾಟರ್ ಅನ್ನೋದಾಗಿ ಶಿಲಪ್ಪಾದಿಗಾರಂದಲ್ಲಿ ಇಳಂಗೋ ಅಡಿಗಳ್ ಕನ್ನಡಿಗರನ್ನ ಉಲ್ಲೇಖಿಸ್ತಾನೆ. ಇದು ಅತ್ಯಂತ ಪ್ರಾಚೀನ ಕಾಲದಲ್ಲಿ ಕರ್ನಾಟಕದ ಉಲ್ಲೇಖವಿರುವಂತಹ ಎರಡನೆಯ ಭಾಗ. ಇದನ್ನ ಬಿಟ್ಟರೆ ನೆಕ್ಸ್ಟ್ ನಾವು ವೆಲ್ವಿಕುಡಿ ತಾಮ್ರಪತ್ರಕ್ಕೆ ಬರ್ತೀವಿ. ಸಾಮಾನ್ಯ ಶಕ 770ರಲ್ಲಿ ಪಾಂಡ್ಯ ರಾಜರಿಂದ ಹೊರಡಿಸಲ್ಪಟ್ಟಂತಹ ಒಂದು ತಾಮ್ರಪತ್ರ ವೆಲ್ವಿಕುಡಿ. ವೆಲ್ವಿಕುಡಿ ಎಂಬ ಗ್ರಾಮಕ್ಕೆ ಅಲ್ಲಿನ ಬ್ರಾಹ್ಮಣರಿಗೆ ಪಾಂಡ್ಯ ಅರಸು ನೀಡ್ತಾ ಇದ್ದಂತಹ ಅನುದಾನದ ನವೀಕರಣ, ಅದನ್ನು ಉಲ್ಲೇಖಿಸುತ್ತೆ ಈ ವೆಲ್ವಿಕುಡಿ ತಾಮ್ರಪತ್ರ. ನೆಡುಂಜಡೈನ್ ವರುಣವರ್ಮ, ವರಗುಣವರ್ಮ ಒಂದು ಅಥವಾ ಜಟಿಲ ಪರಂತಕ ಅನ್ನೋದು ಆ ರಾಜನ ಹೆಸರು, ನೆನಪಲ್ಲಿಟ್ಕೊಂಡಿರಿ. ನೆಡುಂಜಡೈನ್ ವರಗುಣವರ್ಮ ಒಂದು ಅಥವಾ ಜಟಿಲ ಪರಾಂತಕ ಈತ ಹೊರಡಿಸಿದಂತಹ ಈ ವೆಲ್ವಿಕುಡಿ ತಾಮ್ರಪತ್ರದಲ್ಲಿ ಕರ್ನಾಟಕದ ಕನ್ನಡಿಗರ ಉಲ್ಲೇಖ ಇದೆ. ಅಲ್ಲಿ ಆತ ಕನ್ನಡಿಗರನ್ನ ಕರುನಾಡಗನ್ ಅಂತ ಉಲ್ಲೇಖಿಸ್ತಾನೆ. ತಮಿಳು ಮತ್ತು ಸಂಸ್ಕೃತ ಭಾಷೆಯಲ್ಲಿ ಇರುವಂತಹ ಈ ತಾಮ್ರಪತ್ರ. ಹೀಗೆ ಕರ್ನಾಟಕದ ಉಲ್ಲೇಖ ಮಹಾಭಾರತದ ಸಭಾಪರ್ವ, ಭೀಷ್ಮ ಪರ್ವ, ಶಿಲಪ್ಪಾದಿಗಾರಂ, ವೆಲ್ವಿಕುಡಿ ತಾಮ್ರಪತ್ರ ಇವುಗಳಲ್ಲಿ ಅತ್ಯಂತ ಪ್ರಾಚೀನ ಕಾಲದಲ್ಲಿ ಉಲ್ಲೇಖಿತವಾಗಿರುವುದನ್ನು ಗಮನಿಸ್ತೇವೆ. ಇನ್ನು ಮುಂದುವರೆದು ಈ ತಮಿಳುನಾಡು ಪ್ರದೇಶದಲ್ಲಿ ಶಿಲಪ್ಪಾದಿಗಾರಂ ಇರಲಿ ಅಥವಾ ವೆಲ್ವಿಕುಡಿ ತಾಮ್ರಪತ್ರ ಇರಲಿ, ಈ ತಮಿಳುನಾಡಿನಲ್ಲಿ ಅತ್ಯಂತ ಪ್ರಚಲಿತದಲ್ಲಿದ್ದ ಶಬ್ದ ಯಾವುದು ಅಂತ ಕೇಳಿದರೆ ಅದು ಕರುನಾಡ್. ಈ ಕರುನಾಡ್ ಎಂಬ ಶಬ್ದ ಅತ್ಯಂತ ಪ್ರಚಲಿತದಲ್ಲಿ ಇತ್ತು ಎಂಬುದು ನಮಗೆ ಈ ವೆಲ್ವಿಕುಡಿ ತಾಮ್ರಪತ್ರ ಮತ್ತು ಶಿಲಪ್ಪಾದಿಗಾರಂದಿಂದ ಸಿಗತ್ತೆ. ಮುಂದುವರೆದು ನಾವು ಇತರ ಉಲ್ಲೇಖಗಳ ಕಡೆಗೆ ಬಂದರೆ ಶೂದ್ರಕ. ಈ ಶೂದ್ರಕನ ಮೃಚ್ಛಕಟಿಕದಲ್ಲಿ ಕರ್ನಾಟಕದ ಉಲ್ಲೇಖ ನಮಗೆ ಕಾಣಸಿಗತ್ತೆ. ಆಮೇಲೆ ವರಾಹಮಿಹಿರ ಇವನ ಬೃಹತ್ ಸಂಹಿತೆಯಲ್ಲಿ ಕೂಡ ಕರ್ನಾಟಕದ ಉಲ್ಲೇಖ ನಮಗೆ ಕಂಡುಬರುತ್ತೆ. ಗುಪ್ತರ ಕಾಲದಲ್ಲಿ ಇದ್ದಂತಹ ಇಬ್ಬರು ಕವಿಗಳಲ್ಲಿ ಶೂದ್ರಕ ಮತ್ತು ವರಾಹಮಿಹಿರ. ಆಮೇಲೆ ರಾಜಶೇಖರ ಅವನ ಕೃತಿಗಳಲ್ಲಿ ಕರ್ನಾಟೋ ಕರ್ನಾಟಾಹ ಎಂಬ ಉಲ್ಲೇಖ ಇದೆ ಮತ್ತು ಆತ ಕರ್ನಾಟಕವನ್ನು ಒಂದು ದೇಶವಾಚಕ ಶಬ್ದವನ್ನಾಗಿ ಆತ ಉಲ್ಲೇಖಿಸ್ತಾನೆ. ಆತನ ಕೃತಿಗಳಲ್ಲಿ ಬರುವಂತಹ ಒಂದು ಶ್ಲೋಕದಲ್ಲಿ ಆತ ಹೇಳ್ತಾನೆ, ಕರ್ನಾಟೋ ಯುದ್ಧತಂತ್ರೇ ಚತುರಮತಿಹಿ ಸಮರಕರ್ಮರಿ ನಿಸರ್ಗೋ ಭವ ಏವ ಕರ್ನಾಟಾಹ. ಹೀಗೆ ದೇಶವಾಚಕ ಪದವಾಗಿ ಆತ ಕರ್ನಾಟಕ ಶಬ್ದವನ್ನ ಬಳಸ್ತಾನೆ ಅನ್ನೋದನ್ನು ನಾವು ನೋಡ್ತೀವಿ. ಇನ್ನೂ ಒಂದು ವಿಚಾರ ಅಂತಂದ್ರೆ, ಪಾದ್ರಿ ಹೆನ್ರಿ ಹೆರಾಸ್ ಅವರು ಮೊಹೆಂಜೋದಾರದ ಮುದ್ರೆಯಲ್ಲಿ ಕೂಡ ಕರ್ನಾಟಕದ ಉಲ್ಲೇಖ ಇದೆ ಅಂತ ಹೇಳ್ತಾರೆ. ಹಾಗೂ ಅದು ಮೊಹೆಂಜೋದಾರೋ ನಾಗರಿಕತೆಗೆ ಸಂಬಂಧಪಟ್ಟಂತಹ ಒಂದು ಬುಡಕಟ್ಟು ಜನಾಂಗ ಅನ್ನೋದಾಗಿ ಕೂಡ ಅವರು ಉಲ್ಲೇಖಿಸ್ತಾರೆ. ಆದರೆ ಇನ್ನೂ ಈ ಸಿಂಧು ನಾಗರಿಕತೆಯ ಮುದ್ರೆಗಳ ಬಗ್ಗೆ, ಲಿಪಿಯ ಬಗ್ಗೆ ಇನ್ನೂ ಸಂಪೂರ್ಣವಾದಂತಹ ಶೋಧಗಳು ಆಗಬೇಕಾಗಿದೆ. ಒಂದು ವೇಳೆ ಈ ವಿಚಾರ ನಿಜವೇ ಆದಲ್ಲಿ ನಮ್ಮ ಈ ಕರ್ನಾಟಕದ ಪ್ರಾಚೀನತೆ ಮಹಾಭಾರತಕ್ಕಿಂತಲೂ ಹಿಂದಕ್ಕೆ ಹೋಗುತ್ತೆ, ಅದು ಸಿಂಧು ನಾಗರಿಕತೆಯ ಕಾಲಕ್ಕೆ ಹೋಗಿ ತಲುಪುತ್ತೆ. ಅದೇನೇ ಇರಲಿ, ನಾವು ಹೀಗೆ ಕರ್ನಾಟಕದ ಪ್ರಾಚೀನತೆಯ ವಿಭಿನ್ನ ಉಲ್ಲೇಖಗಳನ್ನು ನಾವು ಗಮನಿಸಿದ್ದೀವಿ. ಇವಿಷ್ಟು ಇವತ್ತಿನ ಭಾಗಗಳು. ಇದರ ಎರಡನೆಯ ಭಾಗ, ಕರ್ನಾಟಕ ಇತಿಹಾಸದ ಎರಡನೆಯ ಭಾಗದಲ್ಲಿ ನಾವು ಕರ್ನಾಟಕ ಪದದ ವ್ಯುತ್ಪತ್ತಿಯನ್ನು ಅಧ್ಯಯನ ಮಾಡೋಣ. ಇದುವರೆಗೆ ನಾವು ನೋಡಿದ್ದು ಕರ್ನಾಟಕ ಪದದ ಪ್ರಾಚೀನತೆ. ಇದನ್ನು ಚೆನ್ನಾಗಿ ಓದಿಟ್ಕೊಳ್ಳಿ, ಖಂಡಿತ ನಿಮಗೆ ನಿಮ್ಮ ಸ್ಪರ್ಧಾತ್ಮಕ ಸ್ಪರ್ಧೆಗಳಿಗೆ ಅಥವಾ ಸ್ಪರ್ಧಾತ್ಮಕ ಜಗತ್ತಿಗೆ ಸಹಾಯ ಮಾಡೋದ್ರಲ್ಲಿ ಸಂಶಯ ಇಲ್ಲ ಅಂತ ಹೇಳ್ತಾ ನಾವು ಮುಂದಿನ ಭಾಗದಲ್ಲಿ ಕರ್ನಾಟಕ ಪದದ ವ್ಯುತ್ಪತ್ತಿ ಹೇಗಾಯಿತು ಅನ್ನೋದನ್ನು ತಿಳ್ಕೊಳ್ಳೋಣ. Thank you, take care.